ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದ್ರಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿವಿಯ ಸಮಸ್ತ ವೀಕ್ಷಕರಿಗೂ ಮಹಾಬಲೇಶ್ವರ ಭಟ್ ಮಾಡುವ ಶುಭಾಶಯಗಳು. ವೀಕ್ಷಕರೇ, ಎಂದಿನಂತೆ ಇವತ್ತು ಸಹಿತವಾಗಿ ದಿನನಿತ್ಯದ ದ್ವಾದಶ ರಾಶಿಗಳ ಶುಭ ಅಶುಭ ಫಲಗಳ ಜ್ಯೋತಿಷ್ಯ ಸಾರವನ್ನು ತಿಳ್ತಕ್ಕಂಥ ಸಂದರ್ಭ. ಚಂದ್ರನ ಸಂಚಾರವನ್ನು ಅವಗಣನೆಗೆ ತೆಗೆದುಕೊಂಡು ಆ ಮೇಷಾದಿ ಮೀನ ರಾಶಿಯ ಬರುವಂಥ ದ್ವಾದಶ ರಾಶಿಗಳಿಗೆ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ರೀತಿಯಂಥ ಶುಭ ಅಶುಭ ಫಲಗಳಿದೆ, ಪರಿಹಾರ ಆಡ್ತಕ್ಕಂಥದ್ದು. ಅದಕ್ಕೆ ಮೊದಲು ಮಾಡೋಣ ಪಂಚಾಂಗ ಶ್ರವಣ. ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಸೌರಮಾಸ ಆಳ್ತಕ್ಕಂಥದ್ದು ಮಿಥುನ ಚಾಂದ್ರಮಾಸ ಆಷಾಢ ಮಾಸ ತಿಥಿ ಶುಕ್ಲ ಪಕ್ಷದ ವಿಧಿಗೆ ನಕ್ಷತ್ರ ಪುನರ್ವಸು ವ್ಯಾಘಾತ ಯೋಗ ಕೌಲವಕರಣ ರಾಹುಕಾಲ ಒಂದು ಬೆಳಿಗ್ಗೆ ಹತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷ. ಗುಳಿಕ ಕಾಲ ಏಳು ಗಂಟೆ ಮೂವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೇಳು ನಿಮಿಷ. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣ. ಇನ್ನು ದ್ವಾದಶ ರಾಶಿಗಳ ಶುಭ ಅಶುಭ ಫಲವನ್ನು ನೋಡುವಂತಹ ಸಂದರ್ಭ ಬಂತು. ದ್ವಾದಶ ರಾಶಿಗಳಲ್ಲಿ ಪ್ರಥಮ ರಾಶಿ ಮೇಷರಾಶಿ. ಮೇಷರಾಶಿ ಅಧಿಪತಿ ಹೇಳ್ತಕ್ಕಂಥವನು ಕುಜ. ನೋಡಿ, ಜನ್ಮದಲ್ಲಿ ಶುಕ್ರ ಮತ್ತೆ ಮಾಂದ್ಯ ಹೇಳುವಂಥವ್ರು ಸ್ಥಿತವಾಗಿದ್ದಾರೆ. ರೋಗ ಭಯ ಹೇಳ್ತಕ್ಕಂಥದ್ದುಂಟು. ಶುಕ್ರ ಮಾಂದ್ಯ ಹೇಳ್ತಕ್ಕಂಥವ್ರು ಸ್ಥಿತವಾಗಿದ್ದರೆ ರೋಗಿಕ್ಷತಾಂಗೋ ಗುಳಿಕೆ ತನುಸ್ಥ ಹೇಳುವಂಥ ಫಲವನ್ನು ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಅಂಗಗಳಲ್ಲಿ ತೊಂದರೆಗಳು, ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಚತುರ್ಥ ಸ್ಥಾನದಲ್ಲಿ ಚಂದ್ರ ಮತ್ತು ಬುಧ, ಧನಲಾಭ ಇದ್ದರೂ ಮನೋಭಯ ಹೇಳ್ತಕ್ಕಂಥದ್ದುಂಟು. ಚತುರ್ಥದ ಚಂದ್ರ ಅದೇ ಚತುರ್ಥದ ಬುಧ ಹೇಳ್ತಕ್ಕಂಥವ್ರು ಧನಲಾಭವನ್ನು ಕೊಟ್ಟರು ಸಹಿತವಾಗಿ ಮನೋಕ್ಲೇಶವನ್ನು ಕೊಡುವಂತಹ ಸಾಧ್ಯತೆಗಳುಂಟು ಮೇಷರಾಶಿಯವರಿಗೆ. ಪರಿಹಾರಕ್ಕಾಗಿ ಪ್ರಮುಖವಾಗಿ ವ್ಯಯಭಾವದಲ್ಲಿ ಏಳುವರೆ ಶನಿಯ ಪ್ರಭಾವ ಹೇಳ್ತಕ್ಕಂಥದ್ದಿದೆ. ಈಶ್ವರ ಆರಾಧನೆ ಮಾಡಿ, ಈಶ್ವರ ಆರಾಧನೆ ಮಾಡುವಂಥದ್ರಿಂದಾಗಿ ಬರ್ತಕ್ಕಂಥ ಮನೋಕ್ಲೇಶಗಳು ನಿವಾರಣೆಯಾಗಿ ಮನಸ್ಸಿಗೆ ನೆಮ್ಮದಿ ಹೇಳ್ತಕ್ಕಂಥ ಪ್ರಾಪ್ತವಾಗುತ್ತೆ. ಮೇಷರಾಶಿಯವರಿಗೆ ಶುಭವಾಗಲಿ. ಇನ್ನು ಎರಡನೇ ರಾಶಿ ವೃಷಭ ರಾಶಿ.
ರಾಶಿಗೆ ಅಧಿಪತಿ ಹೇಳ್ತಕ್ಕಂಥವನು ಶುಕ್ರ. ತೃತೀಯದಲ್ಲಿ ಚಂದ್ರ ಮತ್ತು ಬುಧ. ನೋಡಿ, ತೃತೀಯ ಸ್ಥಾನದಲ್ಲಿ ಚಂದ್ರ ಮತ್ತು ಬುಧ ಹೇಳ್ತಕ್ಕಂಥವ್ರಿದೆ. ಸ್ವಲ್ಪ ರೀತಿಯಾಗಿ ಶತ್ರು ಭಯ ಬರುವಂತಹ ಸಾಧ್ಯತೆ ಉಂಟು. ದ್ವಿತೀಯ ಸ್ಥಾನದಲ್ಲಿ ಗುರುವಿನ ಸಂಚಾರ ಹೇಳ್ತಕ್ಕಂಥದ್ದಿದೆ. ದ್ವಿತೀಯ ಸ್ಥಾನದಲ್ಲಿ ಗುರು ಇದ್ದದ್ದು, ಏಕಾದಶದಲ್ಲಿ ಶನಿ ಇದ್ದಿದ್ದು ಎರಡು ಧನಲಾಭಕ್ಕೆ ಕಾರಣವಾದೀತು ವೃಷಭ ರಾಶಿಯವರಿಗೆ. ಏಕಾದಶದಲ್ಲಿ ಶನಿ ಹೇಳ್ತಕ್ಕಂಥವ್ರು ಲಾಭಸ್ಥಾನದಲ್ಲಿ, ಧನಸ್ಥಾನದಲ್ಲಿ ಗುರು ಹೇಳುವಂಥವನು ಏಕಾದಶಾಧಿಪತಿ ಧನಭಾವದಲ್ಲಿ, ಅದೇ ರೀತಿಯಾಗಿ ಆ ಒಂದು ಏಕಾದಶದಲ್ಲಿ ಧನಭಾವದಲ್ಲಿ ಗುರು ಹೇಳ್ತಕ್ಕಂಥವನು ಇರುವಂಥದ್ದು. ಅದರಿಂದಾಗಿ ಧನಲಾಭ ಆಗ್ತಕ್ಕಂಥ ಸಾಧ್ಯತೆ ಉಂಟು. ದುರ್ಗೆಯ ಆರಾಧನೆಯನ್ನು ಮಾಡುವಂಥದ್ರಿಂದಾಗಿ ಬರುವಂಥ ತೊಂದರೆಗಳಿದ್ದರೂ ನಿವಾರಣೆಯಾಗಿ ಶುಭವಾಗುತ್ತೆ ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿ ಹೇಳ್ತಕ್ಕಂಥದ್ದು, ಜನ್ಮರಾಶಿ ಸ್ಥಿತವಾಗಿ ಗುರು ಹೇಳ್ತಕ್ಕಂಥವನಿದ್ದಾನೆ. ಸ್ವಲ್ಪ ರೀತಿಯಾಗಿ ಮನೋದುಃಖ ಆಳುವಂಥದ್ದುಂಟು. ರವಿಯೂ ಸ್ಥಿತವಾಗಿರುವಂಥದ್ದುಂಟು. ದೇಹಾಯಾಸ ಆಳ್ತಕ್ಕಂಥದ್ದಿದೆ. ದ್ವಿತೀಯ ಸ್ಥಾನದಲ್ಲಿ ಚಂದ್ರ ಆಳುವಂಥವನು ದ್ರವ್ಯನಾಶ ಆಳ್ತಕ್ಕಂಥ ಹೇಳಿದರೆ, ಎರಡನೇ ಭಾವದಲ್ಲಿ ಚಂದ್ರ ಆಳ್ತಕ್ಕಂಥವನು ಸಂಚಾರ ಮಾಡಿದರೆ ದ್ರವ್ಯನಾಶ ಆಳ್ತಕ್ಕಂಥದ್ದುಂಟು. ವಿಷ್ಣುವಿನ ಆರಾಧನೆ ಮಾಡಿಕೊಳ್ಳಿ. ವಿಷ್ಣುವಿನ ಆರಾಧನೆ ಮಾಡುವಂಥದ್ರಿಂದಾಗಿ ಬರ್ತಕ್ಕಂಥ ಎಲ್ಲ ದೋಷಗಳು ನಿವಾರಣೆಗೆ ಶುಭವಾಗತ್ತೆ ಮಿಥುನ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿ ಹೇಳ್ತಕ್ಕಂಥದ್ದು, ಜನ್ಮರಾಶಿಯಲ್ಲೇ ಜನ್ಮಾಧಿಪತಿಯಾಗಿರ್ತಕ್ಕಂಥ ಚಂದ್ರ ಮತ್ತು ಬುಧ ಸ್ಥಿತವಾಗಿದ್ದಾರೆ. ವಿತ್ತನಾಶ ಆಳ್ತಕ್ಕಂಥದ್ದುಂಟು. ವ್ಯಯಭಾವದಲ್ಲಿ ರವಿಗು ರವಿ ಗುರುವಿನ ಸಂಚಾರ ಆಳ್ತಕ್ಕಂಥದ್ದಿದೆ. ವ್ಯಯಸ್ಥಾನದಲ್ಲಿ ರವಿ ಮತ್ತು ಗುರು ಹನ್ನೆರಡನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮನೋದುಃಖ, ಜನ್ಮರಾಶಿಯಲ್ಲಿ ಚಂದ್ರ ಆಳುವಂಥವನಿದ್ದ ಕಾರಣ ಚಂಚಲತೆ ಹೇಳುವಂಥದ್ದು ಬರುವಂಥದ್ದುಂಟು. ಇವರೂ ಸಹಿತವಾಗಿ ಕರ್ಕಾಟಕ ರಾಶಿಯವರು ದುರ್ಗಾ ದುರ್ಗತಿ ನಾಶಿನಿ ಅಂತ ಹೇಳಿದ್ದಾರೆ. ದುರ್ಗೆಯ ಆರಾಧನೆಯನ್ನು ಮಾಡಿಕೊಂಡ್ರೆ ಬರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದ ದೂರ ಆಗುತ್ತೆ. ಶುಭವಾಗಲಿ. ಮುಂದಿನ ರಾಶಿ ಸಿಂಹರಾಶಿ ಹೇಳ್ತಕ್ಕಂಥದ್ದು. ಸಿಂಹರಾಶಿ ಅಧಿಪತಿ ಹೇಳುವಂಥವನು ರವಿ ಇರುವಂಥದ್ದು, ಏಕಾದಶ ಭಾವದಲ್ಲಿ ಸ್ಥಿತವಾಗಿರತಕ್ಕಂಥದ್ದು. ಜನ್ಮದಲ್ಲಿ ಕುಜಕೇತುಗಳಿದ್ದಾರೆ. ಸ್ವಲ್ಪ ರೀತಿಯಾಗಿ ಮನೋಭಯ, ವಿತ್ತನಾಶ ಆಳುವಂಥದ್ದು ಬರುವಂಥ ಸಾಧ್ಯತೆ ಇದೆ. ಚಂದ್ರ ಆಳ್ತಕ್ಕಂಥವನು ವ್ಯಯದಲ್ಲಿ ಚಂದ್ರ ಮತ್ತು ಬುಧ ಆಳ್ತಕ್ಕಂಥವ್ರು ಸ್ಥಿತವಾಗಿದ್ದರೆ ಅಪಜಯ ಆಳುವಂಥದ್ದು. ಏಕಾದಶದಲ್ಲಿ ಗುರು ಇರುವಂತಹ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ನೆಮ್ಮದಿ ಹೇಳುವಂಥ ಸಿಗುವಂಥ ಸಾಧ್ಯತೆಗಳು ಸಿಂಹರಾಶಿಯವರಿಗಿದೆ. ಆದರೂ ಈಶ್ವರ ಆರಾಧನೆಯನ್ನು ಮರೆಯಬೇಡಿ. ಈಶ್ವರ ಆರಾಧನೆಯನ್ನು ಮಾಡಿಕೊಂಡ್ರೆ ಬರ್ತಕ್ಕಂಥ ಎಲ್ಲ ದೋಷಗಳು ನಿವಾರಣೆಯಾಗಿ ಶುಭ ಹೇಳ್ತಕ್ಕಂಥ ಪ್ರಾಪ್ತಿ ಆಗುತ್ತೆ. ಶುಭವಾಗಲಿ. ಇನ್ನು ಮುಂದಿನ ರಾಶಿ ಹೇಳ್ತಕ್ಕಂಥದ್ದು ಕನ್ಯಾ ರಾಶಿ. ಕನ್ಯಾ ರಾಶಿಯ ಅಧಿಪತಿ ಹೇಳುವಂಥವನು ಬುಧ. ಕನ್ಯಾ ರಾಶಿಗೆ ಪ್ರಮುಖವಾಗಿರುವಂಥದ್ದು ಅಂತಂದರೆ ಏಕಾದಶದಲ್ಲಿ ರಾಶ್ಯಾಧಿಪತಿಯೇ ಏಕಾದಶ ಭಾವದಲ್ಲಿ ಚಂದ್ರನ ಜೊತೆಯಲ್ಲಿ ಇದ್ದಾನೆ. ಸ್ಥಾನ ಲಾಭ ಸಂತೋಷ ಆಗ್ತಕ್ಕಂಥದ್ದು ಹೇಳಿದ್ದಾರೆ ಫಲದಲ್ಲಿ. ಚಂದ್ರ ಮತ್ತು ಬುಧ ಸಂತೋಷ ಮತ್ತು ಸ್ಥಾನ ಲಾಭವನ್ನು ಕೊಡುವಂಥದ್ದುಂಟು. ಜನ್ಮದಲ್ಲಿ ಸ್ಥಿತವಾಗಿರುವಂಥ ಕುಜ ಮತ್ತು ಕೇತು ಹೇಳ್ತಕ್ಕಂಥದ್ದುಂಟು. ಪ್ರಮುಖವಾಗಿ ನೋಡಿ, ಸಪ್ತಮದಲ್ಲಿ ಶನಿಯ ದೃಷ್ಟಿ ಹೇಳ್ತಕ್ಕಂಥದ್ದಿದೆ. ಕನ್ಯಾ ರಾಶಿಯವರಿಗೆ ಸಪ್ತಮದಲ್ಲಿ ಶನಿ ಸ್ವಲ್ಪ ರೀತಿಯಾಗಿ ಕಳತ್ರ ಭಾವದಿಂದ ಗಂಡ ಹೆಂಡಿರಲ್ಲಿ ಸ್ವಲ್ಪ ರೀತಿಯಾಗಿ ಮನೋ ವ್ಯಾಕುಲತೆ ಹೇಳುವಂಥದ್ದಾಗುವಂಥ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗೆ ಬರುವಂಥ ಸಾಧ್ಯತೆಗಳಿದೆ. ಅದಕ್ಕೋಸ್ಕರವಾಗಿ ಈಶ್ವರಾರಾಧನೆ ಮಾಡಿಕೊಳ್ಳಿ. ಅಲ್ಲಿ ಏಕಾಶದಲ್ಲಿರುವಂಥ ಚಂದ್ರಬುಧನಿಂದಾಗಿ ಸಂತೋಷ ಸ್ಥಾನಲಾಭ ಹೇಳುವಂಥದ್ದು, ಕರ್ಮಭಾವದಲ್ಲಿ ಆ ಗುರು ಸಂಚಾರ ಹೇಳುವಂಥದ್ದು ಮಾಡ್ತಾ ಇದ್ದಾರೆ. ಈಶ್ವರಾರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ ಹೇಳ್ತಕ್ಕಂಥದ್ದು. ತುಲಾರಾಶಿಗೆ ನೋಡಿ, ಪ್ರಮುಖವಾಗಿ ಕರ್ಮಭಾವದಲ್ಲಿ ದಶಮ ಕರ್ಮಸ್ಥಾನದಲ್ಲಿ ಚಂದ್ರನ ಸಂಚಾರ ಹೇಳುವಂಥದ್ದಿದೆ, ಬುಧನ ಸಂಚಾರ ಹೇಳುವಂಥದ್ದುಂಟು. ಇಷ್ಟಸಿದ್ಧಿ ಸುಖಪ್ರಾಪ್ತಿ ಹೇಳುವಂಥದ್ದುಂಟು. ಕರ್ಮಭಾವದಲ್ಲಿದ್ದ ಕಾರಣದಿಂದಾಗಿ ಇಷ್ಟಸಿದ್ಧಿ ಸುಖಪ್ರಾಪ್ತಿ. ಏಕಾದಶದಲ್ಲಿ ಕುಜನ ಸಂಚಾರ ಹೇಳುವಂಥದ್ದುಂಟು, ಕೇತುವಿನ ಸಂಚಾರವಿದೆ, ಸುಖಪ್ರಾಪ್ತಿ ಹೇಳುವಂಥದ್ದಿದೆ. ಪ್ರಮುಖವಾಗಿ ಬೇಕಾಗಿರುವಂಥದ್ದು ಗಣಪತಿ ಆರಾಧನೆ ಮಾಡಿಕೊಳ್ಳಿ. ತುಲಾರಾಶಿಯವರು ಇರುವಂಥ ಎಲ್ಲ ರೀತಿಯಾದಂಥ ಕಷ್ಟಗಳು ಸಹಿತವಾಗಿ ನಿವಾರಣೆ ಆಗ್ತಕ್ಕಂಥದ್ದಾಗತ್ತೆ. ವಿಘ್ನ ನಿವಾರಕನಾದಂಥ ಮಹಾಗಣಪತಿ ಆರಾಧನೆಯನ್ನು ಮಾಡಿದ್ರೆ ಬರುವಂಥ ಕಷ್ಟಗಳು ಇದ್ದರೂ ನಿವಾರಣೆಯಾಗತ್ತೆ. ಶುಭ ದಿನ ತುಲಾರಾಶಿಯವರಿಗೆ. ಇನ್ನು ಮುಂದಿನ ರಾಶಿ ಅಂತ ಹೇಳಿದ್ರೆ ವೃಶ್ಚಿಕ ರಾಶಿ ಹೇಳುವಂಥದ್ದುಂಟು. ರಾಶಿಯವರಿಗೆ ಈ ವರ್ಷದಲ್ಲಿ ಸ್ವಲ್ಪ ರೀತಿಯಾಗಿ ಪಂಚಮ ಶನಿ ಹೇಳ್ತಕ್ಕಂಥ ಪ್ರಭಾವವಿದೆ. ಅದೇ ರೀತಿಯಾಗಿ ಅಷ್ಟಮ ಭಾವದಲ್ಲಿ ಗುರು ಹೇಳುವಂಥ ರಂಧ್ರಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರುವಂಥದ್ದು. ಅದರ ರೀತಿ ಪಂಚಮದಲ್ಲಿ ಶನಿ ಹೇಳ್ತಕ್ಕಂಥ ಪಂಚಮಸ್ಥೆ ಶನಿಶ್ಚಯವಾನನಾಮ ಕಷ್ಟಪ್ರದಾಯಕ ಹೇಳುವಂಥದ್ದುಂಟು. ಧನಹಾನಿ ಆಗ್ತಕ್ಕಂಥ ಸಂದರ್ಭ ಉಂಟು. ನವಮ ಭಾಗ್ಯಸ್ಥಾನದಲ್ಲಿ ಚಂದ್ರಸ್ಥಿತವಾಗಿರುವಂಥದ್ದು, ರೋಗವೃದ್ಧಿ, ಅದರ ಜೊತೆಯಲ್ಲಿ ಬುಧ ಹೇಳ್ತಕ್ಕಂಥವನು ಇದ್ದಾನೆ, ವಿಘ್ನತೆ ಇವೆಲ್ಲ ಬರುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಇದೆ. ಅದಕ್ಕೆ ಪರಿಹಾರವಾಗಿ ವೃಶ್ಚಿಕ ರಾಶಿಯವರಿಗೆ ವರ್ಷವಿಡೀ ಸಹಿತವಾಗಿ ಇವತ್ತೊಂದೇ ಸಾಲ ಈಶ್ವರ ಆರಾಧನೆ ಹೇಳ್ತಕ್ಕಂಥದ್ದನ್ನು ಕೈ ಬಿಡಬೇಡಿ. ಈಶ್ವರನ ಆರಾಧನೆಯನ್ನು ಮಾಡ್ತಾ ಬನ್ನಿ, ಬರುವಂಥ ಎಲ್ಲ ಕಷ್ಟಗಳು ನಿವಾರಣೆಯಾಗಿ ಶುಭವಾಗಲಿ. ಮುಂದಿನ ರಾಶಿಯನ್ನು ನಾವು ವೀಕ್ಷಣೆಯನ್ನು ಮಾಡಬೇಕಿದ್ರೆ ಧನುರ್ರಾಶಿ. ಧನುರ್ರಾಶಿಗೆ ಅಷ್ಟಮ ಸ್ಥಾನದಲ್ಲಿ ಪ್ರಮುಖವಾಗಿ ಚಂದ್ರ ಮತ್ತು ಬುಧನ ಸಂಚಾರ ಹೇಳುವಂಥದ್ದುಂಟು. ಸಪ್ತಮದಲ್ಲಿ ಗುರು ಹೇಳುವಂಥವನ ದೃಷ್ಟಿ ಇದೆ. ಆ ಗುರು ಸಪ್ತಮವನ್ನು ಸ್ವಕ್ಷೇತ್ರದಿಂದ ಮಿಥುನ ರಾಶಿಯಿಂದ ವೀಕ್ಷಣೆಯನ್ನು ಮಾಡ್ತಾ ಇದ್ದಾನೆ. ಪ್ರಮುಖವಾಗಿ ಅಷ್ಟಮದಲ್ಲಿರುವಂಥ ಚಂದ್ರ ಬುಧನಿಂದಾಗಿ ರೋಗಬಾಧೆ ಹೇಳುವಂಥ ಬರುವಂಥ ಸಾಧ್ಯತೆಗಳಿದೆ, ಮನೋ ಕಲಹವಾಗುವಂಥ ಸಾಧ್ಯತೆಗಳುಂಟು. ಅದೇ ರೀತಿಯಾಗಿ ಚತುರ್ಥದಲ್ಲಿ ಶನಿ ಹೇಳ್ತಕ್ಕಂಥವನಿದ್ದ ಹಾಗೆ ಸ್ವಲ್ಪ ರೀತಿಯಾಗಿ ಸುಖ ಹಾನಿ ಹೇಳುವಂಥದ್ದುಂಟು. ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಆ ಧನುರ್ರಾಶಿಯವರು ಮಾಡಿಕೊಳ್ಳಿ. ಚತುರ್ಥ ಕೇಂದ್ರ ಸ್ಥಾನದಲ್ಲಿರುವಂಥ ಶನಿಯಿಂದಾಗಿಯೂ ಸಹಿತವಾಗಿ ಸ್ವಲ್ಪ ರೀತಿಯಾಗಿ ಸುಖ ಹಾನಿ ಹೇಳುವಂಥದ್ದಿದೆ. ಆದರೆ ಗುರುವಿನ ದೃಷ್ಟಿ ಹೇಳುವಂತಹ ಕಾರಣದಿಂದಾಗಿ ಬರುವಂಥದ್ದೆಲ್ಲವೂ ಶುಭವಾಗಲಿ ಹೇಳುವಂಥ ಪ್ರಾರ್ಥನೆ ಮಾಡೋಣ ಧನುರಾಶಿಯವರಿಗೆ. ಮುಂದಿನ ರಾಶಿ ಮಕರ ರಾಶಿ.
ಮಕರ ರಾಶಿಗೆ ಸಪ್ತಮದಲ್ಲಿ ಚಂದ್ರ ಮತ್ತು ಬುಧನ ದೃಷ್ಟಿ ಹೇಳುವಂಥದ್ದು ನೋಡಿ. ಸಪ್ತಮ ಸ್ಥಾನದಲ್ಲಿ ನೇರವಾದಂಥ ದೃಷ್ಟಿ ಹೇಳುವಂಥದ್ದೇ. ಇಷ್ಟ ಸಾಧ್ಯ ಮನೋಕ್ಲೇಶ ಹೇಳುವಂಥದ್ದುಂಟು. ಇಷ್ಟ ಸಾಧ್ಯತೆ ಉಂಟು. ಇಷ್ಟ ಯಾವ ಏನನ್ನು ಇಷ್ಟಪಡ್ತೇವೆ ಅದನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಏನು ಅಂತ ಕೇಳಿದ್ರೆ ಮನೋಕ್ಲೇಶ, ಸ್ವಲ್ಪ ರೀತಿಯಾಗಿ ಮನಸ್ಸಿನಲ್ಲಿ ಚಂಚಲತೆ, ಈ ರೀತಿಯಾದಂಥ ಭಾವಗಳು ಆ ಒಂದು ಮಕರ ರಾಶಿಯವರಿಗೆ ಬರುವಂಥ ಸಾಧ್ಯತೆಗಳುಂಟು. ಪ್ರಯತ್ನದಿಂದ ಕಾರ್ಯಸಿದ್ಧಿ, ಪ್ರಯತ್ನವನ್ನು ಮಾಡಿ ಧೈರ್ಯಂ ಸರ್ವತ್ರ ಸಾಧನ, ಧೈರ್ಯವನ್ನು ಮಾಡಿ ಪ್ರಯತ್ನವನ್ನು ಮಾಡಲಿಕ್ಕೆ ಹೋದಿ ಅಂತಾದರೆ ಕಾರ್ಯದಲ್ಲಿ ಯಶಸ್ಸನ್ನು ಪಡೆಯಲಿಕ್ಕೆ ಮಕರ ರಾಶಿಗೆ ಸಾಧ್ಯತೆ ಉಂಟು. ತೃತೀಯದಲ್ಲಿ ಆ ಒಂದು ಶನಿಯ ಸಂಚಾರ ಆಳುವಂಥದ್ದಿದೆ. ಅದಕ್ಕೋಸ್ಕರವಾಗಿ ದುರ್ಗಾರಾಧನೆಯನ್ನು ಮಾಡಿ, ದುರ್ಗಾ ದುರ್ಗತಿನಾಶಿನಿ ಅಂತ ಹೇಳಿದರೆ ದುರ್ಗೆಯ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ರಿಂದ ಮಕರ ರಾಶಿಯವರಿಗೆ ಶುಭ ದಿನವಾಗಲಿದೆ. ಮುಂದಿನ ರಾಶಿ ಅಂತ ಹೇಳಿದ್ರೆ ಕುಂಭರಾಶಿ. ನೋಡಿ, ಕುಂಭರಾಶಿಯವರಿಗೆ ಜನ್ಮರಾಶಿಯಲ್ಲಿ ರಾಹು ಮನೋಭಯ ಆಳ್ತಕ್ಕಂಥದ್ದುಂಟು. ಅದೇ ರೀತಿಯಾಗಿ ಷಷ್ಠಮದಲ್ಲಿ ಚಂದ್ರ ಮತ್ತು ಬುಧನ ಸಂಚಾರ ಆಗ್ತಕ್ಕಂಥದ್ದಿದೆ. ಷಷ್ಠಮದಲ್ಲಿ ಬುಧ ಚಂದ್ರ ಇದ್ದರೆ ಶತ್ರುನಾಶ ಕಾರ್ಯ ಭಯ ಆಳ್ತಕ್ಕಂಥದ್ದುಂಟು. ಜನ್ಮದಲ್ಲಿರುವಂಥ ರಾಹುವಿನಿಂದಾಗಿ ಮನೋಭಯ, ಕನಸುಗಳು ಬೀಳ್ತಕ್ಕಂಥದ್ದು, ಈ ರೀತಿಯಾಗಿರುವಂಥ ಸ್ವಲ್ಪ ರೀತಿಯಾದಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ದ್ವಿತೀಯ ಸ್ಥಾನದಲ್ಲಿ ಶನಿಯ ಸಂಚಾರ ಆಳುವಂಥದ್ದಿದೆ. ಧನನಾಶ ಆಳುವಂಥದ್ದು, ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ಆಳುವಂಥದ್ದು, ಆ ಏಳುವರೆ ಶನಿಯ ಪ್ರಭಾವ ಆಳ್ತಕ್ಕಂಥದ್ದುಂಟು. ಅದಕ್ಕೋಸ್ಕರವಾಗಿ ಈಶ್ವರ ದೇವರ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದರಿಂದಾಗಿ ಬರುವಂಥ ಎಲ್ಲ ಕಷ್ಟಗಳು ಸಹಿತವಾಗಿ ಕುಂಭರಾಶಿಯವರಿಗೆ ಪರಿಹಾರವಾಗತ್ತೆ. ಇನ್ನು ಕೊನೆಯ ರಾಶಿ ಅಂತ ಹೇಳಿದ್ರೆ ಮೀನರಾಶಿ. ರಾಶಿಯವರಿಗೆ ರಾಶ್ಯಾಧಿಪತಿ ಗುರು ಚತುರ್ಥ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಜನ್ಮರಾಶಿ ಸ್ಥಿತವಾಗಿರ್ತಕ್ಕಂಥ ಶನಿ ಹೇಳ್ತಕ್ಕಂಥದ್ದು ರೋಗಬಾಧೆ ಹೇಳುವಂಥದ್ದು. ಪಂಚಮದಲ್ಲಿ ಚಂದ್ರ ಮತ್ತು ಬುಧ ಸ್ವಲ್ಪ ರೀತಿಯಾಗಿ ಪುತ್ರಶೋಕ ಕಲಹಭೀತಿ ಹೇಳುವಂಥದ್ದು ಹೇಳಿದ್ದಾರೆ. ಪ್ರಮುಖವಾಗಿ ನೋಡಿ, ಜನ್ಮದ ಶನಿಯಿಂದಾಗಿ ರೋಗ ಉಲ್ಬಣತೆ ಆಗುವಂಥದ್ದು, ಉಷ್ಣ ಪ್ರಕೋಪತೆ ಆಗುವಂಥದ್ದು, ಈ ರೀತಿಯಾಗುವಂಥ ಸಾಧ್ಯತೆಗಳೆಲ್ಲ ಉಂಟು. ಇದಕ್ಕೂ ಸಹಿತವಾಗಿ ಈಶ್ವರಾರಾಧನೆಯ ಒಂದು ಅಗತ್ಯತೆ ಹೇಳುವಂಥದ್ದಿದೆ. ಏಳುವರೆ ಶನಿ, ಜನ್ಮ ಶನಿ, ಆ ಕಾರಣದಿಂದಾಗಿ ಪ್ರಮುಖವಾಗಿ ಈಶ್ವರನ ಆರಾಧನೆ ಹೇಳ್ತಕ್ಕಂಥದ್ದನ್ನು ಮೀನರಾಶಿಯವರು ಮಾಡಿಕೊಳ್ಳಿ. ಹತ್ತಿರದಲ್ಲಿ ಈಶ್ವರ ದೇವಸ್ಥಾನಗಳಿದ್ದಲ್ಲಿ ಹೋಗಿ ರುದ್ರಾಭಿಷೇಕವನ್ನು ಮಾಡಿ ದೇವರ ಆರಾಧನೆ ಮಾಡುವಂತಹ ಕಾರಣದಿಂದಾಗಿ ಬರುವಂಥ ಎಲ್ಲ ಕಷ್ಟಗಳು ಸಹಿತವಾಗಿ ಪರಿಹಾರವಾಗಿ ಶುಭ ದಿನ ಆಳ್ತಕ್ಕಂಥದ್ದಾಗತ್ತೆ ಮೀನರಾಶಿಯವರಿಗೆ. ಇವಿಷ್ಟು ಇವತ್ತಿನ ಮೇಷಾದಿ ಮೀನ ಪರ್ಯಂತ ದ್ವಾದಶ ರಾಶಿಗಳ ಶುಭ ಅಶುಭ ಫಲಗಳ ವಿಮರ್ಶಣೆ ಅಂತ ಹೇಳ್ಬೋದು. ಯಾವ್ಯಾವ ರಾಶಿಯವರಿಗೆ ಶುಭ ಇದೆ, ಯಾರ್ಯಾವರಿಗೆ ಅಶುಭ ಇದೆ, ಅದಕ್ಕೆಲ್ಲ ಪರಿಹಾರವಾಗಿರ್ತಾ ದೇವತೆಗಳ ಆರಾಧನೆ ಮಾಡಿಕೊಳ್ಳಿ. ಎಲ್ಲರಿಗೂ ಈ ದಿನ ಶುಭ ದಿನವಾಗಲಿ, ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಆಳ್ತಕ್ಕಂಥದ್ದು ಸಿಗಲಿ, ಎಲ್ಲ ಲೋಕವೂ ಸಹಿತವಾಗಿ ಸಮೃದ್ಧಿಯಿಂದ ತುಳುಕಲಿ ಹೇಳುವಂಥದ್ದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ. ನಾಳೆ ದಿವಸ ಪುನಃ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.